ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೌಸಲ್ಯಾದೇವಿಯು ದಶರಥ ರಾಯನೊಡನೆ ಪ್ರಲಾಪಿಸಿದ್ದು ಎಂಬ ನಲವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ರಾಯನು ಶ್ರೀರಾಮನು ವನವಾಸಕ್ಕೆ ಹೊರಟು ಹೋದ ನಂತರ ಮೂರ್ಛಿತನಾಗುತ್ತಾ ಪದೇ ಪದೇ ದುಃಖಿಸುತ್ತಾ ಕೌಸಲ್ಯಾದೇವಿಯ ಅಂತ ಅಂತಃಪುರಕ್ಕೆ ಬರುತ್ತಾನೆ. ಆಮೇಲೆ ಕೌಸಲ್ಯಾದೇವಿಯು ಶೋಕಾತಿಶಯದಿಂದ ಕಂಗೆಟ್ಟು ಮಂಚದ ಮೇಲೆ ಕುಳಿತಿದ್ದ ದಶರಥ ರಾಯನನ್ನು ನೋಡಿ, ಮಹಾರಾಜ, ಪುರುಷೋತ್ತಮನಾದ ಶ್ರೀರಾಮನಲ್ಲಿ ಕೈಕೇಯಿ ದೇವಿಯು ವಿಷವನ್ನು ಬಿಟ್ಟು ಪೊರ ಹೊರಗಳೆದ ಸರ್ಪಿಣಿಯಂತಾಗಿದ್ದಾಳೆ. ಅವಳು ಮುಂದೆಯೂ ನನ್ನನ್ನು ಬೆದರಿಸುವಳು. ಶ್ರೀರಾಮನನ್ನು ವನಕ್ಕೆ ಕಳುಹಿಸದೆ ಭರತನಿಗೆ ಪಟ್ಟವನ್ನು ಕಟ್ಟಿ ಆಕೆಯು ಸುಖವಾಗಿದ್ದ ಪಕ್ಷದಲ್ಲಿ ಅಯೋಧ್ಯ ಪಟ್ಟಣದಲ್ಲಿ ಭಿಕ್ಷಾಹಾರವನ್ನಾದರೂ ಮಾಡಿಕೊಂಡು ನನ್ನ ಮಗನು ಮನೆಯಲ್ಲಿ ಸುಖವಾಗಿರುತ್ತಿದ್ದನು. ಆತನು ಕೈಕೇಯಿ ದೇವಿಗೆ ಭೃತ್ಯನಂತೆ ಸೇವೆಯನ್ನು ಮಾಡಿಕೊಂಡಿದ್ದು ಅಸೂಯೆಯಿಂದ ಆತನನ್ನು ವನಕ್ಕೆ ಕಳುಹಿಸಬೇಕೆಂದು ನಿನ್ನಲ್ಲಿ ವರವನ್ನು ಬೇಡಿಕೊಂಡಳು. ಆತನನ್ನು ತನ್ನ ಮನಸ್ಸಿಗೆ ಬಂದ ಹಾಗೆ ಸ್ಥಾನಭ್ರಷ್ಟನನ್ನಾಗಿ ಮಾಡಿ ಆಹಿತಾಗ್ನಿಗಳು ಪರ್ವಕಾಲದಲ್ಲಿ ದೇವತೆಗಳಿಗೆ ಕೊಡುವ ಹವಿರ್ಭಾಗವು ರಾಕ್ಷಸರಿಗೆ ದಕ್ಕಿದಂತಾಯಿತು. ಮದ್ದಾನೆಯಂತೆ ಗಂಭೀರವಾದ ನಡೆಯುಳ್ಳವನು, ಬಿಲ್ಲುಗಾರನು, ಮಹಾಭುಜ ಬಲ ಪರಾಕ್ರಮಿಯೂ ಆದ ಶ್ರೀರಾಮನು ಸೀತಾ ಲಕ್ಷ್ಮಣರೊಡನೆ ವನವನ್ನೈದಿದನು. ಒಂದು ದಿನವೂ ವನವಾಸ ದುಃಖವನ್ನು ಅರಿಯದ ಅವರು ಕೈಕೇಯಿ ದೇವಿಯ ಮಾತನ್ನು ಮೀರದಿದ್ದ ನಿನ್ನಿಂದ ವನವಾಸಕ್ಕೆ ಹೋದರು. ಆ ವನದಲ್ಲಿ ಯಾವ ಅವಸ್ಥೆಯುಂಟಾಗುವುದು ತಿಳಿಯದು. ರಾಮ ಲಕ್ಷ್ಮಣ ಸೀತಾದೇವಿಯರು ಬಾಲ್ಯಾವಸ್ಥೆಯುಳ್ಳವರು. ಉತ್ತಮವಾದ ರತ್ನಾಭರಣಗಳನ್ನು ಧರಿಸಿಕೊಂಡು ಸುಖವಾಗಿರುವ ಕಾಲದಲ್ಲಿ ವನಕ್ಕೆ ಹೋಗಿ ಕಂದ ಮೂಲ ಫಲಾಹಾರಗಳನ್ನು ಮಾಡಿಕೊಂಡು ದೈನ್ಯ ವೃತ್ತಿಯಿಂದ ಹೇಗೆ ಇರುವರು? ಸೀತಾ ಲಕ್ಷ್ಮಣ ಸಮೇತನಾಗಿ ವನದಿಂದ ತಿರುಗಿ ಬರುವ ಶ್ರೀರಾಮನನ್ನು ಯಾವಾಗ ಕಾಣುವೆನು? ನನ್ನ ಶೋಕವನ್ನು ಪರಿಹರಿಸುವ ಮಂಗಲಮಯವಾದ ಆ ಕಾಲವು ಈಗಲೇ ಬಂದೀತೆ. ಅವರು ಯಾವಾಗ ಅಯೋಧ್ಯ ನಗರಕ್ಕೆ ಹಿಂದಿರುಗಿ ಬಂದಾರು? ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಕಂಡು ಯಾವಾಗ ಅಯೋಧ್ಯ ಪಟ್ಟಣವು ಹುಣ್ಣಿಮೆಯ ಚಂದ್ರನನ್ನು ಕಂಡ ಸಮುದ್ರದಂತೆ ಸಂತೋಷದಿಂದ ಉಕ್ಕಿ ಸೊಕ್ಕುವುದು. ಮಹಾಬಲ ಪರಾಕ್ರಮಿಯಾದ ಶ್ರೀರಾಮನು ಕೊಬ್ಬಿದ ವೃಷಭ ರಾಜನು ಹಸುವನ್ನು ಮುಂದಿಟ್ಟುಕೊಂಡು ಗಂಭೀರವಾಗಿ ಬರುವಂತೆ ರಥದಲ್ಲಿ ಸೀತಾದೇವಿಯನ್ನು ಮುಂದಿಟ್ಟುಕೊಂಡು ಅಯೋಧ್ಯ ಪಟ್ಟಣವನ್ನು ಯಾವಾಗ ಪ್ರವೇಶಿಸುವನು?
ಶಾಸ್ತ್ರಾಭ್ಯಾಸದಿಂದ ಪ್ರಸಿದ್ಧರಾದ ಬ್ರಾಹ್ಮಣರಿಂದ ಕೊಂಡಾಡಲ್ಪಟ್ಟ ಶ್ರೀರಾಮ ಲಕ್ಷ್ಮಣ ಸೀತಾದೇವಿಯರು ಪುರಜನ ಸಮೂಹದಿಂದ ಚೌಬೀದಿಯಲ್ಲಿ ಅರಳು ಪರಿಮಳ ಪುಷ್ಪಗಳಿಂದ ಸೇಸೆಯಿಕ್ಕಲ್ಪಟ್ಟವರಾಗಿ ರಾಜಮಾರ್ಗದಲ್ಲಿ ಯಾವಾಗ ಬರುವರು? ಕೋಡುಗಲ್ಲುಗಳಂತಿರುವ ತಮ್ಮ ಆಯುಧಗಳನ್ನು ಮೇಲಕ್ಕೆತ್ತಿಕೊಂಡು ಶೋಭನವಾದ ಮಕರ ಕುಂಡಲಗಳನ್ನು ಧರಿಸಿಕೊಂಡು ಅಯೋಧ್ಯ ಪಟ್ಟಣದ ಚೌಬೀದಿಯಲ್ಲಿ ಅವರು ಬರುವುದನ್ನು ಯಾವಾಗ ಕಂಡೇನು? ಅಂತರಿಕ್ಷ ಮಾರ್ಗದಲ್ಲಿ ದೇವಕನ್ಯಾ ಸಮೂಹವು, ಅಯೋಧ್ಯ ಪಟ್ಟಣದಲ್ಲಿ ಬ್ರಾಹ್ಮಣ ಕನ್ಯಾ ಸಮೂಹಗಳು ಕೈಯಲ್ಲಿ ಆರತಿ ಫಲಾದಿಗಳನ್ನು ತೆಗೆದುಕೊಂಡು ಸೀತಾರಾಮ ಲಕ್ಷ್ಮಣರನ್ನು ಪ್ರದಕ್ಷಿಣ ಮಾಡುವುದನ್ನು ನಾನು ಯಾವಾಗ ಕಂಡೇನು? ವಯೋರೂಪಗಳಿಂದ ದೇವೇಂದ್ರನಿಗೆ ಸಮಾನನಾಗಿ ಧರ್ಮಜ್ಞನಾದ ಶ್ರೀರಾಮ ವರುಷದ ಬಾಲಕನಂತೆ ಸಂತೋಷ ಪಡುತ್ತಾ ಯಾವಾಗ ನನಗೆ ದೃಷ್ಟಿ ಗೋಚರನಾದಾನು? ಅಯೋಧ್ಯ ಪಟ್ಟಣಕ್ಕೆ ಪರಾಕ್ರಮಿಯಾದ ರಾಜನಿದ್ದಾನೆಂದು ಶಂಕಾತಂಕಗಳಿಲ್ಲದೆ ಸ್ತ್ರೀಯರು ತಮ್ಮ ಮಕ್ಕಳನ್ನು ರಕ್ಷಿಸಿಕೊಂಡು ಯಾವಾಗ ಸುಖದಲ್ಲಿದ್ದಾರು? ಸಿಂಹದಿಂದ ಬೆದರಿಸಲ್ಪಟ್ಟು ಕರುವನ್ನು ಬಿಟ್ಟು ಹೋದ ಹಸುವಿನಂತೆ ಕೈಕೇಯಿ ದೇವಿಯ ಬಲಾತ್ಕಾರದಿಂದ ಕಂಗೆಡುತ್ತಿರುವ ನಾನು ತಿರುಗಿ ಯಾವಾಗ ಶ್ರೀರಾಮನನ್ನು ಕಂಡೇನು? ಅಗಣಿತವಾದ ಸದ್ಗುಣಗಳುಳ್ಳವನಾಗಿ ಸರ್ವಶಾಸ್ತ್ರ ಪಾರಂಗತನಾದ ಮಗನನ್ನು ಕಾಣದೆ ಒಬ್ಬ ಮಗನುಳ್ಳ ನಾನು ಜೀವಿಸಲಾರೆನು. ಮಹಾಬಲ ಪರಾಕ್ರಮಿಯಾದ ಆತನನ್ನು ಕಾಣದೆ ಜೀವಿಸಿಕೊಂಡಿರಬಹುದೆಂಬ ಧೈರ್ಯವೂ ನನಗಿಲ್ಲ. ಬೇಸಿಗೆಯಲ್ಲಿ ಪ್ರಚಂಡನಾದ ಸೂರ್ಯನು ತನ್ನ ಕಿರಣಗಳಿಂದ ಭೂಮಿಯನ್ನು ಒಣಗಿಸುವಂತೆ ಮಗನ ಅಗಲಿಕೆಯಿಂದ ಉಂಟಾದ ಶೋಕಾಗ್ನಿಯು ನನ್ನನ್ನು ದಹಿಸುತ್ತಿದೆ ಎಂದು ತನ್ನ ಮನೋವ್ಯಥೆಯನ್ನು ಹೇಳುತ್ತಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.